ಶುರು ಮಾಡ್ಲೇನ?
ಒಂದು ಹ್ಞೂ ಮಾಡ್ರಿ ಸರ್ ಪ್ಲೀಸ್.
ಹೋಗ ಹಲ್ಕಣ್ಣ ಮಕ್ಳ, ಏನಾಗಿದೆ ಹಲ್ಕಟ್.
Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ rice. Mood full and creativity ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ಉತ್ತರ ಕರ್ನಾಟಕದ ಒಂದು ಅಂತ ಸೊಗಡು, ಒಂದು ಟಚ್ ಇದೆ ಅಂತ ಹೇಳ್ತಿದ್ದ ಹಾಗೆ ನಾನು ನನ್ನ ರೇಡಿಯೋ ಕಾರ್ಯಕ್ರಮದಲ್ಲಿ ಕೇಳ್ಕೊಂಡೆ, ನಾನು ಗಣೇಶ್ ಸರ್ನ ಮೀಟ್ ಮಾಡ್ತಿದ್ದೀನಿ. ಸರ್ಗೆ ಏನಾದರೂ ಪ್ರಶ್ನೆ ಕೇಳಬೇಕಿದ್ರೆ ಹೇಳಿ, ಆ ಪ್ರಶ್ನೆಗಳನ್ನ ನಾನು ಸರ್ಗೆ ತೊಗೊಂಡು ಹೋಗ್ತೀನಿ ಅಂತ ಕೆಲವೊಂದನ್ನ ಫಿಲ್ಟರ್ ಮಾಡಿದೆ ಸರ್ ನಾನು.
ಹ್ಞೂ ಹ್ಞೂ
ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಒಬ್ಬರು ಹೇಳ್ತಾರೆ, Golden Star Ganesh ಅವ್ರ ಬಾಯಲ್ಲಿ ಅದ್ಭುತವಾದ ಡೈಲಾಗ್ಗಳನ್ನು ಕೇಳಿದ್ದೀವಿ, ಅವ್ರ ಬಾಯಿಂದ ನಮ್ಮ ಉತ್ತರ ಕರ್ನಾಟಕದ ಒಂದು ಬೈಗಳ ಕೇಳಿಸ್ತೀರೇನ್ರಿ ಸರ್ ಅಂತ. ಸರ್, ನಾವು ಉತ್ತರ ಕರ್ನಾಟಕದವ್ರಿ, ಸೊ ನಮ್ಮ ಮಂದಿ ಒಬ್ಬ ನಿಮ್ಗೆ ಏನು ಕೇಳಾಕತ್ತಾನಂದ್ರೆ, ನೀವು ಬಹಳ ಚಂದ ಮಾತಾಡ್ತೀರಿ, ನೀವು ಬಹಳ ಚಂದ ನಗ್ತೀರಿ, ಬಹಳ ಚಂದ ಅದಿರಿ, ಬಟ್ ಆ ಮನುಷ್ಯ ಚಂದಿರೋ ಮನುಷ್ಯ ಬಾಯಾಗ ಒಂದು ಕೆಟ್ಟ ಮಾತು ಕೇಳ್ಬೇಕು ನಾವು ಅಂತ ಆಸೆ ಪಡಾಕತ್ತೀವಿ.
ಹೌದ್ರಿ,
ಆ ಆಸೆ ನಂದು ಕೂಡ ಸರ್.
ಶುರು ಮಾಡ್ಲೇನ?
ಒಂದು ಹ್ಞೂ ಮಾಡ್ರಿ ಸರ್ ಪ್ಲೀಸ್.
ಹೋಗ ಹಲ್ಕಣ್ಣ ಮಕ್ಳ, ಏನಾಗಿದೆ ಹಲ್ಕಟ್. ಇದ್ರ ಮೇಲೆ ಭಯ ಇಲ್ಲ, ನಾನು ರೇಡಿಯೋ ಇದು.
ಬೇಡ, ಇದು ಬೇಡ ಬೇಡ. ಆ್ಯಂಡ್ ಸರ್ ಎರಡನೇ ಪ್ರಶ್ನೆ ರೀ, ಉತ್ತರ ಕರ್ನಾಟಕದ ಊರುಗಳಿಗೆ ಬಂದಿರಿ ಅಂತಂದ್ರೆ ಯಾವ್ಯಾವ ಊರಿಗೆ ಬಂದಿರಿ ಅಂಡ್ ಯಾವ ಊರು ನಿಮಗೆ ಬಹಳ ಹಿಡ್ಸೈತಿ?
ನನಗೆ ಆ ಕಡೆ ಎಲ್ಲ ಭಾಳ ಇಷ್ಟನೇ. ಗುಲ್ಬರ್ಗ, ಬೀದರ್, ಸುರಪುರ,
ಹ್ಞೂ ಹ್ಞೂ
ನಾ ಆ ಜರ್ನಿ ಇದೆಯಲ್ಲ ನಿಮಗೆ ಭಾಳ ಖುಷಿ ಕೊಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಹುಬ್ಳಿ, ಧಾರವಾಡ, ನಿಮಗೆ ನಿಮ್ಗೆ ಯಲ್ಲಾಪುರ ಹೋಗ್ಬೇಕಾದ್ರೆ ರಾಣಿಬೆನ್ನೂರು ಆ ಕಡೆ ಬಂಕಾಪುರದ ಮೇಲೆ ಹೋಗ್ತಿರಲ್ಲ, ಆ ಬಂಕಾಪುರದ ಮೇಲೆ ಹೋಗ್ಬೇಕಾದ್ರೆ ಆ ಒಂದು ಸ್ಟ್ರೆಚ್ ಇದೆಯಲ್ಲ, ಆ ಕಡೆ ಈ ಕಡೆ ಗ್ರೀನ್ರಿ, ಮಧ್ಯದಲ್ಲಿ ಹೋಗ್ತಾ ಇರ್ತೀರ, ಭಾಳ ಇಡ್ಸುತ್ತೆ ನನಗೆ.
ಹ್ಞೂ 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 ಸೊ ಅದು ನಿಮಗೆ ಭಾಳ ಹಿಡಿಸ್ತೈತಿ.
ಅದು ಅದು ಸಿಂಗಲ್ ರೋಡ್ ಇರುತ್ತೆ, ಆ ಕಡೆ ಹೆಚ್ಚೇನು ವೆಹಿಕಲ್ಸ್ಗಳು ಓಡಾಡ್ತಿರಲ್ಲ, ಸಖತ್ತಾಗಿರ್ತದೆ.
ಓಕೆ. ಹ್ಞೂ ಹ್ಞೂ ಆ್ಯಂಡ್ ಮೂರನೇ ಪ್ರಶ್ನೆ ಸರ್, ಇದು ಒಂದು ಒಂದು ಚಿಕ್ಕ ಪ್ರಮಾಣದ ಚಾಲೆಂಜ್ ಸರ್ ಇದು ನಿಮಗೆ. ಉತ್ತರ ಕರ್ನಾಟಕದ ಐದು ಆಹಾರ ಪದಾರ್ಥಗಳನ್ನು ನಿಮ್ಮಿಂದ ಕೇಳಬೇಕು ಅಂತ. ಓಕೆ, ಸರ್ಗೆ ಗೊತ್ತೈತಿ ಅಂತ ಅವ್ರು ಖುಷಿ ಪಡಕ್ಕೆ ಅವ್ರಿಗೊಂದು ಆಸೆ ಸರ್.
ಮಿರ್ಚಿ,
ಮಿರ್ಚಿ, ಮಿರ್ಚಿ ಬಜ್ಜಿ, ಹಾಂ
ಮ ಮಿರ್ಚಿ ಬಜ್ಜಿ, ಮಂಡಕ್ಕಿ,
ಹಾಂ ಅವ್ರು ಗಿರ್ಮಿಟ್ ಅನ್ಬೋದು ಅದನ್ನು.
ಗಿರ್ಮಿಟ್ಟು, ರೊಟ್ಟಿ, ಆಮೇಲೆ ಜೋಳದ ರೊಟ್ಟಿ, ಜೋಳದ ರೊಟ್ಟಿ, ಬದನೆಕಾಯಿ ಪಲ್ಯ, ಆಮೇಲೆ ಇದು ಕಡಲೆ
ಹಾಂ, ರೊಟ್ಟಿ, ಜೋಳದ ರೊಟ್ಟಿ, ಹಾಂ ಹ್ಞೂ ಪಲ್ಯ, ಹಾಂ ಹಾಂ ಶೇಂಗಾ ಪುಡಿ ಏನು ಕೊಡ್ತೇವಲ್ಲ ಅದು, ಹಾಂ ಸೂಪರ್.
ಶೇಂಗಾ ಪುಡಿ, ಶೇಂಗಾ ಪುಡಿ. ನನಗೆ ಈ ಕಡಲೆಪುರಿ ಜೊತೆ ಮಾಡ್ತೀರಲ್ಲ ಗಿರ್ಮಿಟ್ ಭಾಳ ಇಷ್ಟ.
ಗಿರ್ಮಿಟ್ಟು.
ನಾನು ಆ ಕಡೆ ಹೋದರೆ ಗಿರ್ಮಿಟ್ಟು ಬಜ್ಜಿ ಫೇಕ್ ಸಾಯಂಕಾಲಕ್ಕೆ.
These days U K ಹಾಡುಗಳು ತುಂಬ ಸೂಪರ್ ಡೂಪರ್ ಹಿಟ್ ಆಗ್ತಾ ಇರುತ್ತೆ. ಆ್ಯಂಡ್ ಸಿನಿಮಾ ಹಾಡುಗಳು ಅಷ್ಟೇ ಅಷ್ಟೇ ಅಲ್ಲ, ಅಲ್ಲಿ ಮಂದಿ ಟ್ರ್ಯಾಕ್ಟರ್ನ ಹಾಕೋ ಹಾಡಾಗಬಹುದು.
ಹ್ಞೂ ಹ್ಞೂ ಹ್ಞೂ
ಅಂತಹ ಅಲ್ಲಿಯ ಒಂದು ಲೋಕಲ್ ಹಾಡನ್ನ ನೀವು ಇಷ್ಟಪಟ್ಟಿರಿ ಅಂತಂದ್ರೆ ಅದು ಯಾವ ಹಾಡು ಅಂತ ಕೇಳತ್ತಾರೆ ಸರ್.
ನನಗೆ ಇಷ್ಟ ಆಗಿದ್ದು ಅವಾಗ
ಹ್ಞೂ
ಪ್ರೀತಿಯ ಪಾರಿವಾಳ ಹಾರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ.
ಹರಿಯೋತು ಗೆಳೆಯ ಮಳ.
ಅದು ನನಗೆ ನನಗೆ ಆ ಫ್ಯಾನ್ಸ್ಗಳು ಅಲ್ಲಿ ಅಲ್ಲಿರೋರು ಬಂದು ಹಾಡ್ತಾ ಇರೋರು ತೋರಿಸೋರು ನನಗೆ, ಅಣ್ಣ ಈ ಹಾಡು ನೋಡ್ರಿ ಅಣ್ಣ ಭಾಳ ಚಲೋ, ಪ್ರೀತಿಯ ಪಾರಿವಾಳ ಆರೆ ಹೊತ್ತ ಗೆಳೆಯ ಅಂತ.
ಹ್ಮ್ ಇವೆಲ್ಲ ಹಾರಿ ಹೋತೋ ಗೆಳೆಯ. ಆ್ಯಂಡ್ ಸರ್, ಒಂದು ಉತ್ತರ ಕರ್ನಾಟಕದ ಕಡೆಯಿಂದ ಒಂದು ಕೊನೆ ಪ್ರಶ್ನೆ ಸರ್. ನೀವು ಹೇಳಿದ್ರಿ ಅಲ್ಲಿರೋ ಫ್ಯಾನ್ಸ್ಗಳು ಬಂದು ಅಲ್ಲಿ ಹಾಡುಗಳನ್ನೆಲ್ಲ ನಿಮ್ಗೆ ಪರಿಚಯಿಸ್ತಾರಂತೆ. ಸರ್, ಯು ಕೆ ಮಂದಿ ಬಗ್ಗೆ, ಯು ಕೆ ಜನರ ಮುಗ್ಧತೆ ಬಗ್ಗೆ ಆ್ಯಂಡ್ ಯು ಕೆ ಉತ್ತರ ಕರ್ನಾಟಕದ ನಿಮ್ಮ ಅಭಿಮಾನಿಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಅವ್ರ ಅಭಿಮಾನ ಮೆಷರ್ಮೆಂಟ್ಗೆ ಸಿಗಲ್ಲ.
ವಾವ್
ಅವ್ರ ಅಭಿಮಾನ ಭಾಳ ಒಂದು ದೊಡ್ಡ ಏನೋ ಒಂಥರ ಕಲ್ಪವೃಕ್ಷದ ಥರ ನಮಗೆ ಕಲಾವಿದರಿಗೆ.
ವಾವ್ ಹ್ಞೂ ಹ್ಞೂ
ಏನು ಕೇಳಿದ್ರು ಕೊಡ್ತಾರೆ ಅವ್ರು.
ಹ್ಞೂ
ನನಗೆ ಎಕ್ಸ್ಪೆಷಲಿ ಉತ್ತರ ಕರ್ನಾಟಕಕ್ಕೆ ಹೋದಾಗ ಯಾವ್ದಾದ್ರು ಫಂಕ್ಷನ್ ಗಿಂಕ್ಷನ್ಗೆ ಅಲ್ಲೊಂದು ಸೌಂಡ್ ಮಾಡ್ತಾರಲ್ಲ,
ಹ್ಞೂ ಅದು ಮನ್ಸಿಂದ ಬರೋ ಸರ್ ಅದು.
ಮನಸ್ಸಿಂದ ಬರೋ ಅದು, ಖುಷಿಗೆ ಬರೋದು ಅದು.
ಹೌದು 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 ಹೌದು.
ಅಲ್ಲಿ ಹೋಗಿ
ಅಂದ್ರೆ
ಅಂತಾರಲ್ಲ, ನಾನು ನೋಡಿ ಹಂಗೆ ಕಲ್ತಿರೋದು ಅದು. ಓಕೆ, ಆ ಖುಷಿ ಇದೆಯಲ್ಲ ಮನಸ್ಸಿಂದ ಬರೋದು, ಅವ್ರಿಗೆ ಲೈಫಲ್ಲಿ ಇದಾಗ್ಬಿಡ್ದೆ.
ಹೌದು ಹೌದು ಹೌದು
ಸೊ ಆ ಪ್ರೀತಿ ಇದೆಯಲ್ಲ, ಅದಕ್ಕೆ ಮೆಜರ್ಮೆಂಟ್ ಇಲ್ಲ. ಈಗ ನೋಡಿ, ಈ ವಾ ಇದಕ್ಕೆ ಡೆಸಿಬಲ್ ಇಡೋಕ್ಕಾಗಲ್ಲ, ನೀವು ಇಷ್ಟೇ ಹೇಳೋಕ್ಕಾಗಲ್ಲ.
ಹೌದು, ಇದು ಇಷ್ಟೇ ಅಷ್ಟೇ ಅಂತ ಹೇಳಕ್ಕಾಗಲ್ಲ.
ಆ್ಯಂಡ್ ನನ್ನನ್ನು ಯಾವಾಗಲೂ ಭಾಳ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಯಾವಾಗ ನನ್ನ ಟೆಲಿವಿಷನ್ ಡೇಸಿಂದನೂ ನನಗೆ ಹೆಚ್ಚು ಹೆಚ್ಚು ಪತ್ರಗಳು ಬರ್ತಿದ್ದಿದ್ದೆ ಉತ್ತರ ಕರ್ನಾಟಕದಿಂದ.
ಹ್ಮ್ ಆ್ಯಂಡ್ ಆಲ್ಸೋ ಕಾಲ್ಸ್ ಸರ್, ನಿಮ್ಮ ಒಂದು ಟಿ ವಿ ಲೈವ್ ಶೋ ಕಾಲ್ಸ್ ಬರೋದು, ಪತ್ರಗಳು ಬರೋದು.
ಅದೇ ಅದೇ ಅವರು ಪತ್ರ ಬಂದಾಗ ನಾನು ಫೋನ್ ಮಾಡೋದು ಅದು.
ಹ್ಮ್
ಸೊ ಹೆಚ್ಚು ನಂಗೆ ಪತ್ರ ಬರ್ತಿದ್ದಿದ್ದೆ ಉತ್ತರ ಕರ್ನಾಟಕದಿಂದ.
ಉತ್ತರ ಕರ್ನಾಟಕದಿಂದ.
ಸೊ ಅವ್ರ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.